ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ರೊಟೀನ್ ಏನಿದೆ ಅಂತ ಅಂದರೆ, ಇವತ್ತು ಮನೆಗೆ ಗಂಡು ಮಕ್ಕಳಿಲ್ಲ ಅಂದರೆ ಯಾವ ಥರ ರೊಟೀನ್ ಇರುತ್ತೆ, ಯಾವ ಥರ ಚೇಂಜಸ್ ಇರುತ್ತೆ ಅಂತ ನಾನು ನಮ್ಮ ಮನೆಗೆ ನಮ್ಮ ಮನೆಯವರು ಊರಿಗೆ ಹೋಗಿದ್ದ ದಿನ ನನ್ನ ರೊಟೀನ್ ಯಾವ ಥರ ಚೇಂಜಸ್ ಇರುತ್ತೆ, ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಮ ನೀವು ನಿಮ್ಮ ಮನೆಗೆ ನಿಮ್ಮ ಹಸ್ಬೆಂಡ್ ಇಲ್ಲ ಅಂತ ಅಂದರೆ, ಊರಿಗೆ ಹೋಗಿದ್ದಾರೆ ಅಂತಂದರೆ ನಿಮ್ಮ ರೊಟೀನು ಯಾವ ಥರ ಚೇಂಜಸ್ ಇರುತ್ತೆ, ಇಲ್ಲ ಸೇಮ್ ಇರುತ್ತೋ ಇಲ್ಲ ಬೇರೆ ಥರ ಇರುತ್ತೋ ಅನ್ನೋದನ್ನು ಕಮೆಂಟ್ಸ್ ಮುಖಾಂತರ ಹೇಳಿ. ನಾನು ಬೆಳಗ್ಗೆನೇ ಇವತ್ತು ಸ್ವಲ್ಪ ಮಾಮೂಲು ಟೈಮಲ್ಲಿ ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ಅದೇನೋ ಟೈಮಿಂಗ್ಸ್ ಒಂದು ಸರಿ ನಾವು ಅದೇ ಟೈಮ್ಗೆ ಎದ್ದೇಳ್ವಿ ಅಂದರೆ ಅದೇ ಟೈಮ್ಗೆ ಬೆಳಗ್ಗೆ ಬೇಗ ಎಚ್ಚರ ಅದೇ ಆಗುತ್ತೆ. ಆ ಟೈಮ್ ಚೇಂಜ್ ಮಾಡೋಣ ಇವತ್ತು ಬಿಡು, ಮನೆಗಿಲ್ಲ ನಾನು ಒಬ್ಬಳೇ ಲೇಟಾಗಿ ಎದ್ದೇಳೋಣ ಅಂತ ಅಂದ್ರೂ ಅದು ಆಗ್ತಾಯಿಲ್ಲ. ಅದೇ ಟೈಮ್ಗೆ ಎಚ್ಚರ ಆಯಿತು. ಎಚ್ಚರ ಆದ ತಕ್ಷಣ ನಾನು ಸ್ವಲ್ಪ ಯೋಗ ಮಾಡ್ಕೊತೀನಿ. ನನಗೆ ಯಾವ್ದ್ಯಾವುದು ಬರ್ತೈತೋ, ಯಾವ್ದ್ಯಾವುದು ನನಗೆ ಈಸಿ ಆಗುತ್ತೋ, ನನಗೆ ಬಾಡಿಗೆ ಯಾವುದು ಸೂಟ್ ಆಗುತ್ತೋ ಅವನ್ನಷ್ಟೇ ನಾನು ಮಾಡ್ಕೊತಾ ಇರ್ತೀನಿ. ಸ್ವಲ್ಪ ನಮ್ಮ ಬಾಡಿಗೆ ನಮ್ಮ ಹೆಲ್ತಿಗೆ ಅಷ್ಟೇ ನಾವು ಯೂಸ್ ಆಗೋಂಥವು ಮಾಡ್ಕೋಬೇಕು. ಎಲ್ಲದೂ ನಾವು ಡಿಫಿಕಲ್ಟ್ ಇರೋದನ್ನು ಬೇರೆ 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 ಬೇರೆದೆಲ್ಲ ನಾವು ಟ್ರೈ ಮಾಡೋಕೆ ಹೋಗ್ಬಾರ್ದು. ಯಾಕಂದರೆ ಅವು ನಮಗೆ ಅಷ್ಟು ಕರೆಕ್ಟಾಗಿ ಪ್ರಾಕ್ಟೀಸ್ ಇರೋದಿಲ್ಲ, ಅಷ್ಟು ಕರೆಕ್ಟಾಗಿ ನಮಗೆ ಮಾಡಬೇಕು ಆದರೆ ಅದ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ಗೊತ್ತಿರೋದಿಲ್ಲ. ಅದು ಯಾವ್ದನ್ನು ನಾವು ನಿಮಗೆ ಗೊತ್ತಿರೋರ ಮುಖಾಂತರ ಅದರ ಎಕ್ಸ್ಪರ್ಟ್ ಇರ್ತಾರೆ, ಅದು ಕಲ್ತಿರೋ ಪರಿಣಿತರು ಇರ್ತಾರಲ್ಲ, ಅವ್ರ ಹತ್ರ ನಾವು ಕೇ ಹೇಳಿ ತಿಳ್ಕೊಂಡು ಅದನ್ನು ಕಲಿತು ಮಾಡಬೇಕು. ಕಲಿದಲ್ಲೇ ನಾವು ಯಾವುದನ್ನು ಟ್ರೈ ಮಾಡಬಾರ್ದು. ಇಲ್ಲಿ ಈಸಿಯಾಗಿ ಸಿಂಪಲ್ ಮೆಥಡ್ ಇರ್ತಾವಲ್ಲ, ಅವನ್ನ ಮಾತ್ರ ನಾವು ರೆಗ್ಯುಲರಾಗಿ ಮಾಡ್ತಾ ಹೋದ್ರೂ ಆರಾಮಾಗುತ್ತೆ. ನಾನು ಸ್ವಲ್ಪ ಬಾಡಿ ಎಲ್ಲ ಫುಲ್ ಬೆಂಡ್ ಆಗಲಿಕ್ಕೆ ಆ ಕಡೆ ಈ ಕಡೆ ಎಕ್ಸಸೈಸ್ ಮಾಡ್ತಾ ಇರ್ತೀನಿ ಅಷ್ಟೇ. ನನಗೆ ಬ್ಯಾಕ್ ಪೇನ್ ಬರ್ತೈತೆ ಹೆಣ್ಮಕ್ಳಿಗೆ ಸ್ವಲ್ಪ ಕುಂತು ಜಾಸ್ತಿ, ಅದ್ರಾಗೂ youtube ಮಾಡ್ಬೇಕಾರಂತೂ ಕುಂತು ವರ್ಕು ಭಾಳ ಮಾಡ್ತಾ ಇರ್ತೀವಿ. ಯಾವಾಗಲೂ ಕೂತ್ಕೊಂಡು ಎಡಿಟಿಂಗ್ ಮಾಡೋದಾಗಲಿ, ವಾಯ್ಸ್ ಓವರ್ ಕೊಡೋದಾಗಲಿ ಒಂದೊಂದು ಡೇ ಪೂರ್ತಿ ತಗೊಳ್ತಿರ್ತೀವಿ. ಹಾಗಾಗಿ ಸ್ವಲ್ಪ ನಾನು ನನಗೆ ಯಾವ್ಯಾವ್ದು ಬೇಕೋ ಅದನ್ನಷ್ಟೇ ನಾನು ಮಾಡ್ತಾಯಿದ್ದೀನಿ. ಅದೆಲ್ಲ ಮಾಡಿದ ಮೇಲೆ ಒಂದು ಟೆನ್ ಮಿನಿಟ್ಸ್ ರೆಸ್ಟ್ ತಗೊಳ್ತೀವಿ. ನಾನು ಯಾವುದೇ ಎಕ್ಸಸೈಸ್ ಮಾಡಿದ ಮೇಲೂ ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು. ರೆಸ್ಟ್ ತಗೊಂಡು ಆದಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡಬೇಕು. ಈಗ ರೆಸ್ಟ್ ತಗೊಂಡಾದ್ಮೇಲೆ ನಾನು ನೀರು ಕಾಸ್ಕೊಂಡು ಕುಡಿಲೇನ ಅಂತ ಬಿಸಿನೀರು ಕಾಸ್ಕೊಂಡ್ಲಿಕ್ಕೆ ಬಂದೆ. ಅಲ್ಲೇ ನನ್ನ ಮಗ ಆಟ ಆಡ್ತಿದ್ದು ಒಂದು ಚಿಕ್ಕದು ಇದು ಹಿಂಗೆ ಇದು ಏನೋ ಅದರಲ್ಲಿ ಸೋಪಿಂದೆಲ್ಲ ಇರುತ್ತೆ, ಅದನ್ನು ಊದಿದ್ರೆ ಎಲ್ಲ ಗೊ ನೊರೆ ನೊರೆ ಬಂದು ಎಲ್ಲ ಕಲರ್ ಕಲರಾಗಿ ಚೆಂದ ಕಾಣ್ತಿರ್ತವೆ. ಅದು ಇತ್ತು ಸ್ವಲ್ಪ ಹಾಗೆ ಎತ್ತಿಟ್ಟಿದ್ದೆ. ನಾನು ಯಾವುದನ್ನು ವೇಸ್ಟ್ ಮಾಡಲ್ಲ ಮಕ್ಕಳದು, ಹಾಗೆ ಎತ್ತಿಟ್ಕೊಂಡಿರ್ತೀನಿ. ಅದು ಸ್ವಲ್ಪ ಇವತ್ತು ನಂಗೆ ತುಂಬ ಟೈಮ್ ಇರೋದ್ರಿಂದ ನಾನು ಯಾವ್ದು ಬೇಕಾದ್ರೂ ಆಟ ಆಡ್ಕೋಬೋದು. ಬಿಸಿ ನೀರಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕಿದ್ದೀನಿ, ಅದನ್ನು ಕುಡಿತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಹೆಲ್ತಿ ಡ್ರಿಂಕ್ಸ್ ಮಾಡ್ಕೊತೀನಿ. ಬೆಳಗ್ಗೆನೇ ನಾನು ಟೀ ಕಾಫಿ ಬದಲು ಇದೇ ಥರ ಯಾವುದಾದ್ರು ಒಂದು ಹೆಲ್ತಿ ಡ್ರಿಂಕ್ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಇವತ್ತು ನಾನು ಗರ್ಕೆಯಿಂದ ಮಾಡ್ತಾಯಿದ್ದೀನಿ. ಗರ್ಕೆ ಕೂಡ ತುಂಬ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ಸು ಇದರಲ್ಲೂ ತುಂಬ ಇದ್ದಾವೆ. ನೀವು ಬೇಕಾದ್ರೆ ಹೋಗಿ ಗೂಗಲ್ಗೆ ಹೋಗಿ ಚೆಕ್ ಮಾಡ್ಬೋದು, ಇದೇನಪ್ಪ ಹುಲ್ಲು ಹಾಕ್ತಾರೆ ಅಂತ. ಅದರಲ್ಲಿ ಇದು ಬ್ಲಡ್ ಪ್ಯೂರಿಫೈ ಮಾಡುತ್ತೆ ಅದು. ಮತ್ತು ಅದಕ್ಕೆ ಸ್ವಲ್ಪ ಶುಂಠಿ ಹಾಕಿದ್ದೀನಿ, ಸ್ವಲ್ಪ ಪೆಪ್ಪರ್ ಹಾಕ್ತಾಯಿದ್ದೀನಿ ಕುಟ್ಟಿ, ಸ್ವಲ್ಪ ಅರಶಿನ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಜೀರಿಗೆನೂ ಹಾಕ್ತಾಯಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಕಾಯಿಸ್ಲಿಕ್ಕೆ ಇಡ್ತೀನಿ. ಅದು ಸ್ವಲ್ಪ ಏನೇ ಈ ಇದು ಈ ಥರ ಕಾಯಿಸ್ಬೇಕಾದ್ರೂ ಸ್ವಲ್ಪ ಸಿಮ್ಮಲ್ಲೇ ಇಟ್ಟು ಕಾಯಿಸ್ಬೇಕು, ಹೈ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಬಾರ್ದು ಇದು. ಅದನ್ನು ಒಂದು ಮುಕ್ ಒಂದು ಲೋಟ ಇದ್ದಿದ್ದು ಮುಕ್ಕಾಲು ಲೋಟ ಆಗೋವರೆಗೂ ಅದು ಸ್ವಲ್ಪ ಬಾಯಲ್ಲಿ ಹಾಕ್ತಾನೆ ಇರಬೇಕು. ಅದು ಸ್ವಲ್ಪ ಕಲರೆಲ್ಲ ಬಿಟ್ಕೊಳುತ್ತೆ ಅದು.
ಆವಾಗ ಅದನ್ನು ಸ್ವಲ್ಪ ಸೋಸಿಬಿಟ್ಟು ನಾವು ಅದನ್ನು ಕುಡಿತಾ ಇದ್ದರೆ ಮೈಂಡೆಲ್ಲ ರಿಲೀಫ್ ಅನಿಸುತ್ತೆ. ಒಂಥರ ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ನನಗೆ ಡೈಲಿ ಇದೇ ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಕಾಫಿ ಟೀ ಏನು ಆ ಥರ ಅಭ್ಯಾಸನೇ ಇಲ್ಲ ನನಗೆ. ಈ ಥರ ಯಾವುದಾದ್ರೂ ಒಂದು ಡ್ರಿಂಕ್ ಕುಡಿದ್ಬಿಟ್ರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ ನನಗೆ.
ಏನು ಟೈಮ್ ಟು ಟೈಮ್ ತಿಂಡಿ ಆಗಬೇಕು, ಊಟ ಆಗಬೇಕು ಅನ್ನೋದೇನು ಇದು ಟೈಮಿಂಗ್ಸ್ ಏನಿರೋದಿಲ್ಲ. ನಾನು ಒಬ್ಬಳೇ ಆಗಿರೋದ್ರಿಂದ ನನಗೆ ಯಾವಾಗ ಹೊಟ್ಟೆ ಹಶ್ವಾಗುತ್ತೋ ಆವಾಗ ಮಾಡ್ಕೊಂಡ್ರಾಯ್ತು, ಇವತ್ತು ಸ್ವಲ್ಪ ಟೈಮ್ ಇದೆಯಲ್ಲ, ಇವತ್ತಿನ ಡೇ ಪೂರ್ತಿ ಖಾಲಿ ಇರೋದೇನು ಅಂತ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಸೋಫಾದೆಲ್ಲ ಕವರ್ ಸ್ವಲ್ಪ ಚೇಂಜ್ ಮಾಡಬೇಕಿತ್ತು. ಈಗ ಭಾಳ ದಿನದಿಂದ ಸ್ವಲ್ಪ ನಾನು ಕವರ್ ಚೇಂಜ್ ಮಾಡಿದ್ದಿಲ್ಲ, ನಾನು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಈಗ youtube ಸ್ಟಾರ್ಟ್ ಮಾಡಿದಾಗಿಂದ ಸ್ವಲ್ಪ ಬ್ಯುಸಿ ಜಾಸ್ತಿ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಟೈಮ್ ಸಿಕ್ಕರೂ ಸಾಕು, ಏನಾದರೂ ಎಡಿಟಿಂಗು ಅದು ವಾಯ್ಸ್ ಓವರ್ ಕೊಡೋದೇ ಆಗಿರ್ತೈತೆ. ಹಂಗೆ ಅದಕ್ಕೋಸ್ಕರ ಇದು ನಮ್ಮ ಅಮ್ಮನ ಫೋಟೋ. ನಾನೊಂದು ತ್ರೀ ಇಯರ್ಸ್ ಬೇಬಿ ಇದ್ದಾಗಲೇ ನಮ್ಮಮ್ಮ ಎಕ್ಸ್ಪೈರ್ಡ್ ಆದರು. ನಮ್ಮ ಅಕ್ಕ ಒಂದು ಫೈವ್ ಇಯರ್ಸ್ ಇದ್ಲು. ನಾನು ನಮ್ಮ ಅಮ್ಮನ ಮುಖ ನಾನು ನೋಡೇ ಇಲ್ಲ, ಹೆಂಗಿದ್ದಾಳೆ ಏನು ಅಂತ ಬರೀ ಫೋಟೋ ನೋಡ್ಕೊಂಡೇ ಇದ್ದೀನಿ.
ನಮ್ಮಮ್ಮ ನಾನು ಚಿಕ್ಕವಳಿರ್ಬೇಕಾದ್ರೆ ಹೋಗಿರೋದ್ರಿಂದ ನಮ್ಮ ಅಪ್ಪನೇ ನಮಗೆ ಎಲ್ಲದೂ, ಅಮ್ಮನೂ ನಮ್ಮ ಅಪ್ಪನೇ, ಅಪ್ಪನೂ ನಮ್ಮ ಅಪ್ಪನೇ ಆಗಿತ್ತು. ನಮಗೆಂದೂ ಯಾವತ್ತೂ ನನಗೆ ಅಮ್ಮ ಬೇಕು ಅಂತ ಅನಿಸೇ ಇರಲಿಲ್ಲ ನಮಗೆ. ಆ ಥರ ನಮ್ಮನ್ನು ಪೂರ್ತಿ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ನಮಗೆ ಸಾಕಿತ್ತು ನಮ್ಮಪ್ಪ. ನಮ್ಮಪ್ಪ ಯಾವ ಥರ ಬುದ್ಧಿವಂತ ಅಂತ ಅಂದರೆ, ನಮ್ಮಪ್ಪ ಬುದ್ಧಿವಂತ ಅನ್ನಬೇಕೋ ದಡ್ಡ ಅನ್ನಬೇಕೋ ಏನೋ ಗೊತ್ತಿಲ್ಲ. ನಮ್ಮಪ್ಪ ಯಾವ ಥರ ಎಷ್ಟು ಯಾವ ಮಟ್ಟಕ್ಕೆ ನಮ್ಮಪ್ಪ ಗ್ರೇಟು ನನಗೆ ಅಂತ ಅಂದರೆ, ನಾವು ಓದಿ ಕೆಲಸ ಮಾಡಿದರೆ ಮತ್ತೆ ನನ್ನ ಮಕ್ಳಿಗೆ ತೊಂದರೆ ಆಗುತ್ತೆ, ಹೊರಗೂ ಹೋಗಿ ದುಡಿಬೇಕು, ಮತ್ತು ಮನೆಗೂ ಬಂದು ದುಡಿಬೇಕು, ಮತ್ತು ಮನೆಗೆಲ್ಲ ಕೆಲಸ ಮಾಡ್ಕೊಂಡು ಮತ್ತೆ ಮಕ್ಕಳೆಲ್ಲ ಸಾಕ್ಯಬೇಕು, ಮತ್ತು ಅವಳಿಗೆ ಬಹಳ ಕಷ್ಟ ಆಗುತ್ತೆ, ಭಾಳ ತೊಂದರೆ ಆಗುತ್ತೆ ಅವಳಿಗೆ, ಮತ್ತು ತುಂಬ ರಿಸ್ಕ್ ಆಗುತ್ತೆ ಅಂತ ನಾವು ಅಳಿಯನ್ನ ತಂದು ಮನೆಗಿಟ್ಕೊಂಡು ಮಗನ ಥರ ಸಾಕಿ ಓದಿಸಿ ಕೆಲಸ ಕೊಡಿಸಿ ಅವನಿಗೆ ಖರ್ಚಿಟ್ಟು ಮದುವೆ ಮಾಡಿಕೊಟ್ಟೈತಿ. ಮತ್ತು ನನ್ನ ಮಗಳಿಗೆ ತೊಂದರೆ ಆಗಬಾರ್ದು, ನನ್ನ ಮಕ್ಳಿಗೆ ಇಷ್ಟೆಲ್ಲ ಮಾಡಿಕೊಟ್ರೆ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಕೇರಾಗಿ ನೋಡ್ಕೊತಾರೆ, ಯಾವುದು ಏನು ಕಷ್ಟ ಇಲ್ದಂಗೆ. ಅವನು ಹೊರಗೋಗಿ ದುಡ್ದು ಬಂದು ನನ್ನ ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೊತಾನೆ, ಇಷ್ಟೆಲ್ಲ ಮಾಡಿದರೆ ಅವ್ರು ತುಂಬ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೊತಾರೆ ಅನ್ನೋ ಉದ್ದೇಶದಿಂದ ನಮ್ಮಪ್ಪ ಆ ಥರ ಮಾಡೈತೆ. ಅದಕ್ಕೆ ನಮ್ಮಪ್ಪ ಅಂದರೆ ಏನೋ ಒಂಥರ ನನಗೆ ತುಂಬ ಹೆಮ್ಮೆ, ತುಂಬ ಗೌರವ, ತುಂಬ ಬೆಲೆ, ಏನೋ ಒಂಥರ. ಆದರೆ ಈಗ ನಮ್ಮಪ್ಪ ಇಲ್ಲ ಅನ್ನೋದೊಂದು ತುಂಬ ಸಂಕಟ, ನಮ್ಮ ಅಪ್ಪ ಅಮ್ಮ ಇಬ್ಬರೂ ಇಲ್ಲ ಅಂತ ತುಂಬ ಬೇಜಾರಾಗ್ತೈತೆ ಇವಾಗಂತೂ.
ತಾಯಿ ಇಲ್ದರ ಕಷ್ಟ ಅವ್ರಿಗೆ ಗೊತ್ತು ಏನನ್ನೋದು. ಎಷ್ಟೋ ಸರಿ ಆರಾಮಿಲ್ಲ ಅಂತಂದರೆ ನನಗೆ ನಾನು ಬೇರೆ ಊರಿಗೆ ಹೋಗಿ ಬೇರೆಯವ್ರ ಮನೆಗಿದ್ದು ನಾನು ಆರಾಮಾಗಿ ಬಂದಿದ್ದೀನಿ. ಅದು ಹೆಣ್ಮಕ್ಳಿಗೆ ಮಾತ್ರ ಕಂಪಲ್ಸರಿ ಅಮ್ಮ ಇರಬೇಕು, ತವ್ರ ಮನೆ ಇರಬೇಕು, ಯಾವಾಗಾದರೂ ಹೋಗಲಿಕ್ಕೆ ಬರಲಿಕ್ಕೆ. ತವ್ರ ಮನೆಯೇ ಇಲ್ಲ ಅಂತಂದರೆ ಯಾರ ಮನೆಗೆ ಹೋಗಲಿ, ಎಲ್ಲಿ ಹೋಗೋಕ್ಕೂ ಜಾಗ ಇರಲ್ಲ. ಎಲ್ಲ ಎಲ್ಲ ಹೋಗಬೇಕು, ಒಂದಿನ ಇರಬೇಕು, ಬರಬೇಕು ಯಾವುದೋ ಮನೆಗೆ ಅಷ್ಟೇ. ಒಂದಿನ ಗೆಸ್ಟಾಗಿ ಹೋಗ್ತೀವಿ, ಬರ್ತೀವಿ. ನಾವು ಸುಮ್ಮನೆ ಹೋಗಿ ಮನೆಗೆ, ನಮ್ಮ ತವ್ರ ಮನೆ ಇದು, ಅಪ್ಪ ಅಮ್ಮ ಮನೆ, ನಾವು ರೆಸ್ಟ್ ತಗೋಬೇಕು, ನಾವು ಸ್ವಲ್ಪ ದಿನ ಹಾಲಿಡೇಸಲ್ಲಿ ಹೋಗಿರಬೇಕು ಅನ್ನೋದೇ ಇಲ್ದಂಗೆ ಆಗೋಗ್ಬಿಟ್ಟಿತ್ತು.
ಅಂದರೆ ಒಂದು ಮಾತ್ರ ನಂಗೆ ನೆನಪೈತೆ, ಅದು ಗೊತ್ತಿಲ್ಲ. ನಾನು ಇವತ್ತು ನಾನು ಅದನ್ನು ನೆನಪು ಮಾಡ್ಕೊಳ್ತಾನೆ ಇರ್ತೀನಿ. ನಾನು ಮರಿಬಾರ್ದು, ನನ್ನ ಲೈಫ್ ಇರೋವರೆಗೂ ಆ ಸೀನ್ ಮರಿಬಾರ್ದು ಅಂತ. ನಂಗೆ ಆ ಸೀನು, ಆ ಬಟ್ಟೆ, ಆ ಬೆಡ್ಶೀಟು ಎಲ್ಲ ನನಗೆ ಕಣ್ಣು ಮುಂದೆ ಬರ್ತೈತೆ ಒಟ್ಟು. ನನಗೆ ಗೊತ್ತಿಲ್ಲ, ನನಗೆ ತ್ರೀ ಇಯರ್ಸು ಅದು ಹೆಂಗೋ ಏನೋ, ಅದು ದೇವ್ರ ಶಕ್ತಿನೋ ಏನೋ ಗೊತ್ತಿಲ್ಲ. ತ್ರೀ ಇಯರ್ಸ್ ಬೇಬಿ ಇದ್ದೆ. ಅಮ್ಮ ಪೂರ್ತಿ ಹಾಸಿಗೆ ಹಿಡ್ದಿದ್ರು, ಒಂದು ರೂಮಲ್ಲಿ ಮಲಗಿಸಿದ್ರು. ಅವಾಗ ಗೌರಿ ಹಬ್ಬ ಅಂತ ಮಾಡ್ತಾರೆ ಹಳ್ಳಿಯಲ್ಲೆಲ್ಲ, ಗೌರಿ ಹಬ್ಬ ಅಂತ ಮಾಡ್ತಾರೆ, ಗೌರಿ ಹಬ್ಬ ಅಂತ. ಅವಾಗ ನನಗೆ ಚಿಕ್ಕೋಳ ಅಂತ ಗೌರಿ ಹಬ್ಬದಾಗೆಲ್ಲ ಸೀರೆ ಉಡಿಸಿ ರೆಡಿ ಮಾಡಿ ರೆಡಿ ಮಾಡಿ ಕೂಡಿಸ್ತಾರೆ, ಆಟ ಆಡೋಕ್ಕೆ ಬಿಡ್ತಾರೆ, ಫ್ರೀ ಬಿಡ್ತಾರೆ. ಅವಾಗ ಒಂದು ತ್ರೀ ಡೇಸು ನಮಗೆ ಏನು ಕೆಲಸ ಇರಲ್ಲ, ಹೆಣ್ಮಕ್ಳಂದ್ರೆ ತುಂಬ ಚೆಂದ ನೋಡ್ಕೊಳ್ತಿರ್ತಾರೆ. ಅವಾಗ ಹೆಣ್ಣು ಗೌರಿ ಹಬ್ಬ ಅಂತ ಸೀರೆ ಉಡಿಸಿ ಎಲ್ಲ ರೆಡಿ ಮಾಡಿದರು. ನಾನು ಅಜ್ಜಿ ಮನೆ ಹತ್ರ ಕೂತ್ಕೊಂಡು ಆಟ ಆಡ್ತಾಯಿದ್ದೆ ಮಣ್ಣಲ್ಲಿ, ಚಿಕ್ಕ ಹುಡುಗಿಯೆಲ್ಲ ಮಣ್ಣಲ್ಲಿ ಆಟ ಆಡ್ತಾಯಿದ್ದೆ. ನಮ್ಮಮ್ಮ ನನ್ನ ಕೇಳಿದ್ದಾರೆ, ಅನಿ ಅನಿ ಅಂತ ಕೇಳ, ಲಾಸ್ಟ್ ಮೂಮೆಂಟಲ್ಲಿ ಅನಿ ಅನಿ ಅಂತ ಕೇಳಿದ್ದಾರೆ. ನಮ್ಮ ತಾತ ಅದನ್ನು ಕೇಳಿಸ್ಕೊಂಡು ಓಡ್ ಬಂದು ಕರ್ಕೊಂಡು ಬಂತು ನನ್ನ, ಎತ್ಕೊಂಡು ಹೋತು. ಎತ್ಕೊಂಡು ಹೋಗಿ ನಮ್ಮಮ್ಮನ ಕೈ ನಮ್ಮಮ್ಮನ ಕೈ ಮೇಲೆ ನನ್ನ ಕೈ ಇಟ್ಟು, ಅನಿ ನೋಡು, ಅನಿ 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 ಅನಿ, ಇವಳೆ ಅನಿ ನೋಡು, ಅನಿ ಬಂದಿದ್ದಾಳೆ ನೋಡು, ಅನಿ ಬಂದಿದ್ದಾಳೆ ನೋಡು ಅಂತ ನಮ್ಮ ತಾತ ಕೈನ ಹಿಂಗೆ ಎರಡು ಕೈ ಹಿಂಗೆ ಚಿಕ್ತಾ ಇದ್ದಾರೆ, ನಮ್ಮಂದು ನಂದು, ನೋಡು ನೋಡು ಅಂತ ತಾನೇ. ನಮ್ಮಮ್ಮ ಹೋಗ್ಬಿಟ್ಟಿದ್ದಾರೆ. ಅದು ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಒಟ್ಟು ಅದು ಮಾಡ್ತಾ ಇರೋದು ಮಾತ್ರ ಹಿಂಗೆ ಕೈ ಕೈ ಚಿಕ್ತಾ ಇದ್ದಾರೆ. ತಾತ ನೋವ್ತೈತೆ ತಾತ ಅಂತ ನಾನು ಅಂತಿದ್ದೀನಿ. ಹ್ಞೂ ಅಮ್ಮ ಅನಿ ಬಂದು ನೋಡು, ಅನಿ ಬಂದು ನೋಡು ಅಂತ ಮುಟ್ಟಿ ಮುಟ್ಟಿ ಹಿಂಗೆ ಎರಡು ಕೈ ಹಿಂಗೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಅಮ್ಮ ಹೋಗ್ಬಿಟ್ಟಿದ್ದಾರೆ. ಮತ್ತೆ ಎತ್ಕೊಂಡು ಹೋಗಿ ನಾನು ಹೊರಗೆ ಬಿಡ್ದು ನಾನು ಆಟ ಆಡ್ತಾಯಿದ್ದೆ ಅಷ್ಟೇ. ಅಷ್ಟೊತ್ತಿಗೆ ಎಲ್ಲರೂ ಬಂದರು. ಬಂದು ನಮ್ಮ ಅಮ್ಮ ಅಂತ ಎಲ್ಲ ನಿಂತೆಲ್ಲ ನೋಡ್ತಾಯಿದ್ರು, ಅಳ ಅಳ್ತಾಯಿದ್ರು. ನನ್ನ ಅವ್ರೊಂದು ಸ್ವಲ್ಪ ಹೊತ್ತು, ಇವ್ರೊಂದು ಸ್ವಲ್ಪ ಹೊತ್ತು, ಅವ್ರೊಂದು ಸ್ವಲ್ಪ ಹೊತ್ತೆಲ್ಲ ಎತ್ಕೊಳ್ತಾಯಿದ್ರು. ನನಗೆ ಗೊತ್ತಿಲ್ಲ ಯಾಕೆ ಹಿಂಗೆ ಮಾಡ್ತಾಯಿದ್ದಾರೆ ಇವರೆಲ್ಲ ಅಂತ. ಆ ಸೀನ್ ಕೂಡ, ಆ ಮನೆ, ಆ ಜಾಗ, ನಮ್ಮ ತಾತ, ನಮ್ಮ ಅಪ್ಪ ಕೂತ್ಕೊಂಡಿದ್ದ ಜಾಗ ಎಲ್ಲ ನೆನಪಿದೆ ನನಗೆ. ನಮ್ಮ ಹೊತ್ಕೊಂಡಿದ್ದ ಬೆಡ್ಶೀಟು ಒಂಥರ ರೆಡ್ ಕಲರು, ಒಂಥರ ಎಲ್ಲೋ ಡಾಟ್ ಡಾಟ್ಸ್ ಇತ್ತು. ಅದು ನನಗೆ ತುಂಬ ನೆನಪೈತೆ ನನಗೆ, ಅದೊಂದು ನೆನಪಿದೆ. ನನಗೂ ಇರಬೇಕಿತ್ತು ಅನ್ನೋದೊಂದು ಆಸೆ. ಯಾವುದೇ ಆಗಲಿ, ಎಷ್ಟೇ ವಯಸ್ಸಾದ್ರೂ ತಾಯಿ ತಾಯಿನೇ, ಅಮ್ಮ ಬೇಕು ಅಮ್ಮ ಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ನಾನು ಇವತ್ತು ಈ ಫೋಟೋ ಒರೆಸ್ತಾ ಇದ್ದೀನ, ನನಗೆ ಬಂತು ಭಾಳ ನೆನಪು ಭಾಳ ಬಂತು. ಮನೆಗೆ ಬೇರೆ ಯಾರೂ ಇದ್ದಿಲ್ಲ, ಹಂಗಾಗಿ ಸ್ವಲ್ಪ ಯಾರಾನ ಇದ್ದರೆ ಅಳ್ಳಿಕ್ಕೂ ಬೇಜಾರು ಮಾಡ್ಕೊಂಡ್ರು ಒಂಥರ ಅನಿಸುತ್ತೆ ಅಷ್ಟೇ. ಯಾರು ಇಲ್ದಾಗ ನಮ್ಮ ಫೀಲಿಂಗ್ಸ್ ಎಲ್ಲ ಹೊರಗೆ ಹಾಕ್ಕೋಬೇಕು ಅಷ್ಟೇ. ಇಷ್ಟು ಸಾಕನ್ಸುತ್ತೆ. ಸುಮ್ಮನೆ ಅಳ್ತಾನೇ ಇದ್ದರೆ ಅಳ್ತಾನೇ ಇರಬೇಕು ಅನಿಸುತ್ತೆ ಒಂದಿನ ಆಗಲ್ಲ. ಇದಕ್ಕೇನು ಫುಲ್ ಸ್ಟಾಪೇ ಇರಲ್ಲ, ಏನೇನೋ ನೆನಪು ಬಂದ್ಬಿಡ್ತೈತೆ, ಏನೇನೋ ಅನಿಸ್ಬಿಡುತ್ತೆ. ಈ ವಿಚಾರದಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ ಸಾರಿ. ಇದನ್ನು ನಾನು ನಿಮ್ಮ ಹತ್ರ ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ. ಏನೋ ಇವತ್ತು ಕ್ಲೀನಿಂಗು ಮಾಡೋಣ ಅಂತ ತಗೊಂಡ ನೆನಪು ಬಂತು, ಏನೋ ಅಳು ಬಂತು, ಅಳ್ತಾ ಇದ್ದೀನಿ ಅಷ್ಟೇ. ಇದರಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ ಸಾರಿ.
ಏನಂದರೆ ಅಮ್ಮನ ಮುಖನೇ ನೋಡಿಲ್ಲ ಅನ್ನೋದೊಂದು ಫೀಲ್ ಜಾಸ್ತಿ ನನಗೆ. ನಾನು ಸ್ವಲ್ಪ ಅಮ್ಮನ ಕೈ ಹಿಡ್ಕೊಂಡು ಆಟ ಆಡ್ಬೋದಿತ್ತು, ಅಮ್ಮನ ಸೆರಗು ಹಿಡ್ಕೊಂಡು ಆಟ ಆಡ್ಬೋದಿತ್ತು, ಅಮ್ಮನ ಮಡಿಲಲ್ಲಿ ಮಲಗ್ಬೋದಿತ್ತಲ್ಲ ಅನ್ನೋದೊಂದು ಬೇಜಾರು, ಸಂಕಟ, ನೋವು. ಪ್ರಪಂಚದಲ್ಲಿ ನನ್ನಂಥವ್ರು ಎಷ್ಟೋ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಆದರೂ ತಾಯಿ ತಾಯಿನೇ ಯಾರಿಗೆ ಆದ್ರೂ. ಅದ್ಭುತ, ಅದು ಒಂದು ಶಕ್ತಿ, ಅದು ಒಂದು ಪ್ರಪಂಚ ಅಂತ ಹೇಳ್ಬೋದು. ತಾಯಿಗಿನ್ನ ದೊಡ್ಡ ಶಕ್ತಿ ಯಾವುದೂ ಇಲ್ಲ. ತಾಯಿ ಒಂದಿದ್ದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಗೆಲ್ಲೋಷ್ಟು ಶಕ್ತಿ ಬರುತ್ತೆ ಅನ್ನೋದೊಂದು ನಂಬಿಕೆ. ಅಂತ ತಾಯಿ ಕಳ್ಕೊಂಡು ಜೀವನ ಮಾಡೋದು ಬಹಳ ಕಷ್ಟ. ಆದರೂ ಮಾಡಲೇಬೇಕಾದ ಪರಿಸ್ಥಿತಿ ಒಂದೊಂದು ಸರಿ ಮಾಡ್ತಾಯಿದ್ದೀವಿ. ಒಂದೊಂದು ಸರಿ ನನ್ನ ಮಕ್ಕಳಿಗೆ ಗೊತ್ತಿರಲ್ಲ, ನನ್ನ ಮಕ್ಳು ಹೇಳ್ತಾ ಇರ್ತಾರೆ ಯಾವಾಗಲೂ ಹಾಸ್ಟೆಲಲ್ಲಿರೋದ್ರಿಂದ ಅವರು ಅವರು ಹುಡುಗರೆಲ್ಲ ಅಮ್ಮ ಇವು ಹುಡುಗರು ರಜೆ ಬಿಟ್ಟರೆ ಸಾಕು ಅಜ್ಜಿ ತಾತ ಊರಿಗೆ ಹೋಗ್ತೀವಿ, ಅಜ್ಜಿ ತಾತ ಊರಿಗೆ ಹೋಗ್ತೀವಿ ಅಂತಿರ್ತಾರೆ. ಅದೇನು ಅಜ್ಜಿ ತಾತ ಅಂತಿರ್ತಾರೆ, ಅಪ್ಪ ಅಮ್ಮ ಊರಿಗೆ ಹೋಗೋದ್ಕಿಂತ ಅಜ್ಜಿ ತಾತ ಊರಿಗೆ ಹೋಗೋದು ಇಂಪಾರ್ಟೆಂಟ್ ಅವ್ರಿಗೆ ಅಂತಿರ್ತಾರೆ. ಅವ್ರಿಗೇನು ಗೊತ್ತಿರುತ್ತೆ, ಅಪ್ಪ ಅಮ್ಮನ್ಕಿನ್ನ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಜ್ಜಿ ತಾತ, ಅಪ್ಪ ಅಮ್ಮನ್ಕಿನ್ನ ಜಾಸ್ತಿ ಕೇರ್ ಮಾಡ್ತಾರೆ ಅಜ್ಜಿ ತಾತ, ಅಪ್ಪ ಅಮ್ಮನ್ಕಿನ್ನ ಜಾಸ್ತಿ ಚೆನ್ನಾಗಿ ನೋಡ್ಕೊಳ್ತಾರೆ ಅಜ್ಜಿ ತಾತ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಅಜ್ಜಿ ತಾತನ ಪ್ರೀತಿನೇ ನನ್ನ ಮಕ್ಳಿಗೆ ಗೊತ್ತಿಲ್ಲ. ಅದು ನನಗೆ ಭಾಳ ಬೇಜಾರು. ಬೇರೆಯವರೆಲ್ಲ ಅಜ್ಜಿ ತಾತಗಳು ಎಷ್ಟು ಚಂದ ನೋಡ್ಕೊಳ್ತಿರ್ತಾರೆ ಮಕ್ಕಳನ್ನ, ಮೊಮ್ಮಕ್ಕಳನ್ನ ಎಲ್ಲ. ನಾನು ನಾವು ಅಮ್ಮ ಪ್ರೀತಿನೂ ಇಲ್ಲ, ನನ್ನ ಮಕ್ಕಳಿಗೆ ಅಜ್ಜಿ ತಾತನ ಪ್ರೀತಿನೂ ಇಲ್ಲ ಅನ್ನೋದು ನಾನು ಸರಿ ನೆನೆಸ್ಕೊಂಡ್ರೆ ಭಾಳ ಬೇಜಾರಾಗ್ತಿರುತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಮನೇಲಿ ಏನು ಬರೆದಿರುತ್ತೋ ಅದನ್ನಷ್ಟೇ ನಾವು ಸ್ವೀಕರಿಸ್ಬೇಕಾಗಿರುತ್ತೆ, ಅದನ್ನಷ್ಟೇ ನಾವು ಅನುಭವಿಸ್ಬೇಕಾಗಿರುತ್ತೆ. ಆದರೆ ದೇವ್ರಿಗೆ ಕೇಳ್ಕೊಳೋದೊಂದಷ್ಟು, ಯಾರಿಗೂ ಮಕ್ಕಳಿಗೆ ಅನಾಥರನ್ನ ಮಾತ್ರ ಮಾಡಬೇಡ, ಅಪ್ಪ ಅಮ್ಮನ ಪೂರ್ತಿ ಕೊಟ್ಟಿರು, ಅರ್ಧದಾಗೆ ಕಿತ್ಕೊಂಡ್ಬೇಡ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ಅವ್ರು ಇಲ್ದರ್ಗೆ ಅದ್ರ ಕಷ್ಟ ಗೊತ್ತಿರೋದು, ಇಲ್ದರ್ಗೆ ಆ ನೋವು ಗೊತ್ತಿರೋದು. ಬೇರೆ ಯಾರಿಗಾನ ಹೇಳಿದ್ರೆ ಅದೇನು ಮಹಾ ಅಳ್ತೀಯಮ್ಮ, ಅದೇನು ಮಹಾ, ಯಾರು ಇಲ್ಲನಾ, ಯಾರು ಇಲ್ದರೇನು ಇಲ್ವಾ ಅಂತಿರ್ತಾರೆ. ಯಾಕೆ ಅವ್ರಿಗೆ ಗೊತ್ತಿರಲ್ಲ ಸಂಕಟ ಫೀಲು ಏನು ಅನ್ನೋದು. ಯಾರು ಯಾವ ವಸ್ತು ಕಳ್ಕೊಂಡಿರ್ತಾರೋ ಅವ್ರಿಗೇನೆ ಅದ್ರ ಸಂಕಟ ಜಾಸ್ತಿ ಗೊತ್ತಿರೋದು. ಅದಕ್ಕಷ್ಟೇ ನಾನೇನೋ ಮಾಡ್ತಾ ಏನೋ ಹೇಳ್ತಾ ಇದ್ದೀನಿ ಅಂದ್ಕೊಳ್ತೀವಿ. ಯಾಕೆ ಗೊತ್ತಿಲ್ಲ, ಇವತ್ತು ನಾ ನಮ್ಮ ಅಮ್ಮನ ಫೋಟೋ ಒರೆಸ್ತಾ ನನಗೆಲ್ಲದು ಏನೇನೋ ನೆನಪು ಬಂತು, ಏನೇನೋ ಸಂಕಟ ಆಗ್ತಾಯಿತ್ತು. ಅದನ್ನು ನಿಮ್ಮ ಹತ್ರ ಹೇಳ್ಕೊಂಡೆ ಅಷ್ಟೇ. ಇವತ್ತು ಬೇರೆ ಯಾರು ಇದ್ದಿಲ್ಲ, ಮನೆಗೆ ಫ್ರೀ ಇತ್ತು, ಖಾಲಿ ಇತ್ತು. ಹಂಗಾಗಿ ಸ್ವಲ್ಪ ನನ್ನ ಕಣ್ಣೀರು ಹೊರಗೆ ಹಾಕಿದೆ. ಅವಾಗವಾಗ ನಾವು ತಾಯಿನ ಮರೀಲಿಕ್ಕಾಗೋದೇ ಇಲ್ಲ, ಮರೀಲೂಬಾರ್ದು. ಮರ್ ಮರೆತ್ರೆ ಅದು ಏನೋ ಬೇರೆ ಥರ ಅನಿಸುತ್ತೆ ನನಗೆ. ನಾವಿರೋವರೆಗೂ ನಮ್ಮ ತಾಯಿನ ನಾವು ಪ್ರತಿದಿನ ತಂದೆ ತಾಯಿಗಳನ್ನ ನಾವು ನೆನೆಸ್ಕೊಳ್ತಾನೆ ಇರಬೇಕು. ಅವ್ರಿಗೋಸ್ಕರ ಒಂದು ಡ್ರಾಪ್ ಕಣ್ಣೀರು ಹಾಕೋದ್ರಲ್ಲಿ ಯಾವುದೂ ತಪ್ಪಲ್ಲ. ಪ್ರತಿದಿನವೂ ಅವ್ರಿಗೋಸ್ಕರ ಒಂದು ಡ್ರಾಪ್ ಕಣ್ಣೀರು ಹಾಕೋದು ನನ್ ನನಗೆ ಖುಷಿ ಅನಿಸುತ್ತೆ. ನನಗೆ ನನ್ನ ಮರಿಬಾರ್ದು, ನಾನು ನೆನಪು ಮಾಡ್ಕೋಬೇಕು, ಪ್ರತಿದಿನ ಅವ್ರ ನೆನಪು ಮಾಡ್ಕೋಬೇಕು, ಪ್ರತಿದಿನ ಅವ್ರ ಹೆಸ್ರು ಹೇಳ್ಕೋಬೇಕು. ಅದನ್ನಂತೂ ನಾನು ಪ್ರತಿದಿನವೂ ನಾನು ಅವ್ರದ್ದು ಏನೇನಿದೆಯೋ ಅದನ್ನೆಲ್ಲ ನಾನು ನೆನಪು ಮಾಡ್ಕೊಳ್ತಾ ಇರ್ತೀನಿ. ಬೇಜಾರಾಗ್ತಿರ್ತೈತೆ, ಸಂಕಟ ಆಗ್ತಿರ್ತೈತೆ, ನಮಗೂ ಅದು ನೋಡ್ಕೊಳಕ್ಕೆ ಅವಕಾಶ ಇಲ್ಲಲ್ಲ ನಮ್ಮ ಅಪ್ಪ ಅಮ್ಮನಿಗೂ ಪ್ರೀತಿ ಮಾಡಲಿಕ್ಕೆ ಅಂತ ಬೇಜಾರಾಗ್ತಿರುತ್ತೆ. ಆ ಬೇಜಾರನ್ನು ನಾವು ಮಾಡಿರೋ ಪಾಪನ, ನಾವು ಮಾಡಿರೋ ಕರ್ಮನ ಕಣ್ಣೀರು ಮುಖಾಂತರ ಹೊರಗೆ ಹಾಕೋದು ನನಗೆ ಖುಷಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ನೆನೆಸ್ಕೊಳ್ತಾ ಇರ್ತೀನಿ ಅಷ್ಟೇ.
ಇಷ್ಟೆಲ್ಲ ವಿಚಾರ ಹೇಳ್ಕೊಂಡು ಈ ವಿಚಾರ ಹೇಳ್ಕೊಂಡಿದ್ದು ತಪ್ಪೋ ಸರಿಯೋ ನನಗಂತೂ ನಿಜ ಗೊತ್ತಾಗ್ತಾಯಿಲ್ಲ. ಯಾಕೋ ನನಗೆ ಅಳು ಬಂತು, ಅಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹೇಳ್ಕೊಳ್ತಾ ಇದ್ದೀನಿ. ಯಾಕೆ ಒಂದು ಸ ಒಂದಲ್ಲ ಒಂದು ಸರಿ ನಾನೇ ಈ ವಿಡಿಯೋ ರಿಪೀಟ್ ನೋಡಿದರೆ ನಮ್ಮಮ್ಮನ ಬಗ್ಗೆ ಇಷ್ಟೆಲ್ಲ ನಾನು ಮಾತಾಡಿದ್ದೀನಲ್ಲ ಅಂತ ಏನೋ ಒಂಥರ ಪ್ರೌಡ್ ಫೀಲ್ ಇರುತ್ತೆ. ಎಲ್ಲರಿಗೂ ಅಪ್ಪ ಅಮ್ಮನ ಬಗ್ಗೆ ಮಾತಾಡಬೇಕು ಅಂತ ಏನೋ ಒಂಥರ ಅದ್ಭುತ ಪ್ರೌಡ್ ಫೀಲ್ ಇರುತ್ತೆ. ನನಗೂ ಇನ್ನು ಈ ಬೇ ಬೇಕಾದಷ್ಟು ಸ್ಟೋರಿಗಳಿದ್ದಾವೆ ಅಪ್ಪ ಅಮ್ಮನ ಬಗ್ಗೆ ಹೇಳ್ಕೋಬೇಕು ಅಂತ. ನನಗೂ ಒಂದು ದೊಡ್ಡ ದೊಡ್ಡ ಆಸೆಗಳು, ನಮ್ಮಪ್ಪ ಆ ಥರ ಮಾಡಿರು, ನಮ್ಮಮ್ಮ ಈ ಥರ ಮಾಡಿರು ಅಂತ ಹೇಳ್ಕೊಳ್ಲಿಕ್ಕೆ ನನಗೂ ಒಂಥರ ಹೆಮ್ಮೆ ಅನಿಸುತ್ತೆ. ಅದಕ್ಕೋಸ್ಕರ ಹೇಳ್ಕೊಂಡಿದ್ದೀನಿ. ಇದನ್ನು ಯಾವಾಗಾದರೂ ನಾನೇ ಇದನ್ನು ಈ ವಿಡಿಯೋಸ್ ರಿಪೀಟ್ ನೋಡಿದರೆ ನಮ್ಮಮ್ಮನ ಬಗ್ಗೆ ನಾನು ಮಾತಾಡಿದ್ದೀನಲ್ಲ ಅಂತ ನನಗೆ ಒಂಥರ ಹೆಮ್ಮೆ ಇರುತ್ತೆ, ಗೌರವ ಇರುತ್ತೆ, ಒಂಥರ ಪ್ರೌಡ್ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಅಷ್ಟೊತ್ತಿಗೆ ನನ್ನ ಸೋಫಾ ಪೂರ್ತಿ ಅದೆಲ್ಲ ಕ್ಲೀನ್ ಆಯಿತು. ಈ ಕಡೆ ಒಂದೆರಡು ಚೇರಿದ್ದು ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ಪೂರ್ತಿ ನೈಸಾದ ಧೂಳು ಬಂದಿರುತ್ತೆ. ಅದು ಹೆಂಗೆ ಬಂದಿರುತ್ತೋ ಏನೋ. ಈ
ಈ ಬೆಡ್ ಮೇಲೆಲ್ಲ ಪೂರ್ತಿ ನೈಸ್ ನೈಸ್ ಬಂದುಬಿಟ್ಟಿರುತ್ತೆ. ಪೂರ್ತಿ ಕೊಡುವಕ್ಕೇ ಪೂರ್ತಿ ಟೈಮ್ ತಗೊಳುತ್ತೆ. ಇದೆಲ್ಲ ಪೂರ್ತಿ ಕ್ಲೀನ್ ಮಾಡೋಷ್ಟೊತ್ತಿಗೆ ತುಂಬ ಕೈಯೆಲ್ಲ ನೋವು ಬಂದಿರುತ್ತೆ, ಅಷ್ಟು ಕೊಡಬೇಕಿರುತ್ತೆ, ಅಷ್ಟು ಧೂಳು ಹೊಡಿಬೇಕಿರುತ್ತೆ. ಆ ಥರ ಎಲ್ಲ ಧೂಳು ಹೊಡೆದು ಕೊಡವಿ. ಮತ್ತು ನಾನೇ ಸ್ಟಿಚ್ ಮಾಡಿದ್ನಲ್ಲ ಅವತ್ತು ಒಂದು ಸರಿ ಸ್ಟಿಚ್ ಮಾಡಿದ್ದು ವೇಸ್ಟ್ ಬಟ್ಟೆಯಿಂದ ಸ್ಟಿಚ್ ಮಾಡಿರೋದು ಹೆಂಗೆ ಏನು ಅಂತ ಮ್ಯಾಟ್ಗಳೆಲ್ಲ ತೋರಿಸಿದ್ದೆ ಒಂದು ವೀಡಿಯೋದಲ್ಲಿ ನಾನು. ಅದು ಅವೇ ಮ್ಯಾಟ್ಗಳನ್ನ ನಾನು ಸೋಫಾದ ಮೇಲೆ ಹಾಕಿದ್ದೀನಿ. ಮತ್ತು ಇದು ಡೈನಿಂಗ್ ಟೇಬಲ್ ಕೂಡ, ಈ ಡೈನಿಂಗ್ ಟೇಬಲ್ ಅಂತೂ ನಾವು ಊಟ ಮಾಡೋಕ್ಕೆ ಯೂಸ್ ಮಾಡ್ಕೊತೀವೋ ಇಲ್ಲ ಗೊತ್ತಿಲ್ಲ, ಆದರೆ ಅದ್ರ ಮೇಲೆ ಕಸ ತುಂಬಲಿಕ್ಕಂತೂ ನಿಜವಾಗ್ಲೂ ಯೂಸ್ ಮಾಡ್ಕೊತೀವಿ. ಏನೇ ವಸ್ತು ಇದ್ರೂ ತಗೊಂಡೋಗಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತೀವಿ, ಯಾವುದೇ ವಸ್ತು ಇತ್ತು ಅಂದರೂ ಡೈನಿಂಗ್ ಟೇಬಲ್ ಮೇಲೆ ಇಡ್ತೀವಿ. ನಿಜವಾಗ್ಲೂ ನನಗಂತೂ ಈ ಡೈನಿಂಗ್ ಟೇಬಲ್ ಒಂಥರ ಅನ್ನಿಸ್ತೈತೆ. ಬೇಕು ಮನೆಗೆ ಸಾಮಾನು, ಆದರೆ ಮನೆಗೆ ಸಾಮಾನಿದ್ದರೆ ಒಂಥರ ಇರಿಟೇಟು. ಅದೆಲ್ಲ ನಂದು ಹಾಲ್ ರೂಮೆಲ್ಲ ಕ್ಲೀನ್ ಮಾಡಿದೆ. ಈ ಕಡೆ ಬೆಡ್ರೂಮ್ಗೆ ಬಂದೆ. ಬೆಡ್ರೂಮಲ್ಲೂ ಸ್ವಲ್ಪ ಇದು ನಾನು ಬೆಡ್ ಚೇಂಜ್ ಮಾಡಬೇಕಿತ್ತು, ನಾನು ಬೆಡ್ ಕವರ್ ಚೇಂಜ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಹಂಗೆ ಮೇಲ್ಗಡೆ ಶೆಲ್ಫ್ ಕೂಡ ಕ್ಲೀನ್ ಮಾಡ್ಕೊಂಡೆ. ಅಂದರೆ ಸರಿ ಸ್ವಲ್ಪ ಅದು ಚೇಂಜ್ ಮಾಡ್ತಿದ್ವಿ ಅಂದರೆ ಮೇಲ್ಗಡೆ ಧೂಳಿದ್ದಿದ್ದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಮತ್ತು ಆ ಧೂಳೆಲ್ಲ ಮತ್ತೆ ಬೆಡ್ ಮೇಲೆ ಕ್ಲೀನಾಗಿ ಬೀಳೋದಿಲ್ಲ ಅನ್ನೋ ಒಂದು ದೃಷ್ಟಿಯಿಂದ ನಾನು ಸ್ವಲ್ಪ ಅದನ್ನು ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಈ ಕಡೆ ನಮ್ಮ ಕಡೆ ಸ್ವಲ್ಪ ಮಳೆಗಳು ಕಡಿಮೆ, ಮಳೆ ಎಲ್ಲ ಸ್ವಲ್ಪ ಜಾಸ್ತಿ ಆಗೋದಿಲ್ಲ, ಕಡಿಮೆ ಇರುತ್ತೆ. ಹಂಗಾಗಿ ನೈಸ್ ಧೂಳು ಜಾಸ್ತಿ ಬಂದಿರುತ್ತೆ. ಅವಾಗವಾಗ ಮಳೆ ಆಗ್ತಾ ಇರೋದ್ರೆ ಸ್ವಲ್ಪ ಧೂಳು ಕಡಿಮೆ ಆಗುತ್ತೆ. ಇಲ್ಲಿ ಸ್ವಲ್ಪ ಮಳೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿ ಬಂದಿರುತ್ತೆ ಒಳಗೆಲ್ಲ. ಹಂಗಾಗಿ ಸ್ವಲ್ಪ ಅವಾಗವಾಗ ನಾವು ಈ ಥರ ಕ್ಲೀನ್ ಮಾಡ್ಕೊತಾನೇ ಇರಬೇಕು. ಅಂಗಡಿಯಲ್ಲೆಲ್ಲ ಧೂಳು ಹೊಡಿತಿರ್ತಾರಲ್ಲ, ಆ ಥರ ಬಟ್ಟೆಯನ್ನು ಕಟ್ಕೊಂಡು ಡೈಲಿ ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ, ಹೊಡಿತಾನೆ ಇರ್ತೀನಿ ಧೂಳು. ಈಗ ನಮ್ಮ ಮನೆಯವ್ರು ಫೋನ್ ಮಾಡಿದರು, ಏನು ಮಾಡ್ತಾಯಿದ್ದೀಯಾ ಅಂತಂದರೆ ಏನೂ ಇಲ್ಲ ಅಂತ ಅಂದೆ. ಮತ್ತು ತಿಂಡಿ ಏನು ಮಾಡ್ಕೊಂಡಿದ್ಯಾ ಅಂದರೆ ಇನ್ನೂ ಏನೂ ತಿಂಡಿ ಮಾಡ್ಕೊಂಡಿಲ್ಲ ನಾನು, ಸುಮ್ಮನೆ ಇದ್ದೀನಿ ಅಂತ ಅಂದೆ. ಏನು ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಸುಮ್ಮನೆ ಕುಂತ್ಬಿಟ್ಟಿದ್ಯಾ, ಏನು ಕೆಲಸ ಮಾಡ್ಕೊಂಡಂಗೆ, ಏನು ತಿಂಡಿ ಮಾಡ್ಕೊಂಡಂಗೆ, ಏನು ತಿಂದಂಗೆ ಉಂಡಂಗೆ ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ನಿನ್ಗೆ ಟೈಮ್ ಪಾಸ್ ಆಗಿಬಿಡ್ತೈತಲ್ಲ, ನಿನ್ಗೆ ಹೊಟ್ಟೆ ಹಶ್ವಾಗಲ್ಲ ಏನಿಲ್ಲ ಅಂತ ಅವ್ರು ಅಂತ ಇದ್ದಾರೆ. ನಾನು ಇಷ್ಟೆಲ್ಲ ಕೆಲಸ ಮಾಡ್ತಾ ಇರೋದು ಅವ್ರಿಗೆ ಗೊತ್ತೇ ಇರೋದಿಲ್ಲ. ಇವತ್ತು ಬೆಳಗ್ಗೆಯಿಂದ ಪೂರ್ತಿ ಬರೀ ಇದೇ ಕೆಲಸ ಆಗೋಗ್ಬಿಟ್ಟೈತೆ ನಂದು. ಅವರಿಲ್ಲ ಅಂದರೆ ನನ್ನ ಮನೆಗೆ ಡೈಲಿ ರೊಟೀನ್ ಏನಿರುತ್ತೋ ಅದರಿಂದ ಡಬ್ಬಲ್ ರೊಟೀನ್ ಆಗಿರುತ್ತೆ ನಂದು.
ಈಗ ನೈಸಾದ
ಧೂಳು ಜಾಸ್ತಿ ಅವ ಬಿದ್ದಿತ್ತು. ನಾನು ಅವಾಗವಾಗ ಸ್ವಲ್ಪ ಈ ಸೋಫಾ ಕ್ಲೀನ್ ಮಾಡಿದ ತಕ್ಷಣವೇ ಸ್ವಲ್ಪ ಕಾಲು ಕಾಲಿಗೆ ಅಂಟ್ತೈತೆ ಅಂತ ಅವಾಗವಾಗ ಕ್ಲೀನ್ ಮಾಡಿದ್ದೆ. ಮತ್ತು ಇನ್ನೊಂದು ಸರಿ ಲಾಸ್ಟಿಗೆ ಮತ್ತು ಎಲ್ಲ ಕ್ಲೀನಾಗಿ ಕೆಳಗೆಲ್ಲ ಇದು ನೈಸಾದ ಧೂಳು ಎಲ್ಲನೂ ಒಂತಾಗ ಸೇರ್ಕೊಂತು ಅಂದರೆ ಒಂಥರ ಮತ್ತೆ ಅದು ಹಂಗೆ ಸ್ಪ್ರೆಡ್ ಆಗ್ತಾನೆ ಇರುತ್ತೆ. ಫ್ಯಾನ್ ಹಾಕಿದ್ರೆ ಮತ್ತೆ ಮೇಲೆಲ್ಲ ಹರಡುತ್ತೆ, ಅದು ಮೇಲೆಲ್ಲ ಬರುತ್ತೆ. ಅದಕ್ಕೋಸ್ಕರ ಪೂರ್ತಿ ಕೆಳಗೆ ಮೇಲೆ ಎಲ್ಲ ನಿಂತು ಕುಂತು ಎಲ್ಲ ಕಸ ಕ್ಲೀನಾಗಿ ಹೊಡ್ಕೊಂಡಿದ್ದಾಯಿತು. ಈಗ ನೆಲ ಕೂಡ ಅಷ್ಟೇ, ಅದನ್ನು ಒಂದು ಒಂದು ಎರಡೆರಡು ಸರಿ ಮೂರು ಮೂರು ಸರಿ ನಾನು ನೆಲ ಒರೆಸಿದ್ದೀನಿ ಇವತ್ತು ಪೂರ್ತಿ ನೀಟಾಗಿ. ಮತ್ತು ಧೂಳು ಅಷ್ಟು ಬೇಗ ಜಲ್ದಿ ಹೋಗೋದಿಲ್ಲ, ಒಂದೊಂದು ಸರಿಗೆ ಒಂದೊಂದು ಸರಿ ಬರ್ತಾನೆ ಇರ್ತೈತೆ. ಅದು ನೈಸಾದ ಧೂಳಲ್ಲ, ಅದು ಕ್ಲೀನಾಗಿ ತಗೋಬೇಕು, ಇಲ್ಲಾಂದರೆ ಮತ್ತೆ ವಾಪಸ್ ಬಂದುಬಿಡುತ್ತೆ ಅದು. ಅದಕ್ಕೋಸ್ಕರ ಇದು ಮ್ಯಾಟ್ಗಳೆಲ್ಲ ನಾನೇ ಸ್ಟಿಚ್ ಮಾಡಿರೋದು, ನಿಮಗೆ ತೋರಿಸಿದ್ದೀನಿ, ಒಂದು ವೀಡಿಯೋದಲ್ಲಿ ಕೂಡ ಹಾಕಿದ್ದೀನಿ ಮ್ಯಾಟು ಸ್ಟಿಚ್ ಮಾಡೋದು ಹೆಂಗೆ ಅಂತ. ಅದನ್ನು ಈಗ ಮ್ಯಾಟು ಸಮೇತ ಎಲ್ಲ ತೆಗ್ದಿದ್ದೀನಿ ನಾನು. ಒಂದು ಸರಿ ಕ್ಲೀನ್ ಮಾಡಿದೆ ಒಂದು ಮನೆ ಪೂರ್ತಿ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡೇ ಹೋಗ್ಬಿಡ್ತೀನಿ ನಾನು. ಒಂದಷ್ಟು ಅರ್ಧಂಬರ್ಧ ಅರ್ಧಂಬರ್ಧ ಕ್ಲೀನ್ ಮಾಡೋದೇ ಇಲ್ಲ ನಾನು, ಆ ಥರ ಸ್ವಭಾವದಳು ನಾನು. ಈಗ ಕ್ಲೀ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಮತ್ತೆ ಈಗ ಸ್ನಾನಕ್ಕೆ ಹೋಗಿದ್ದೀನಿ. ಸ್ನಾನ ಮಾಡ್ದಿದ್ದೀನಿ, ಸ್ನಾನ ಮಾಡಿ ಈಗ ಒಂದು ಮತ್ತೆ ಪೂಜೆ ಮಾಡಲಿಕ್ಕೆ ಬಂದಿದ್ದೀನಿ.
ಎಲ್ಲ ಕಂಪ್ಲೀಟ್ ಕೆಲಸ ಆಯಿತು ಅಂತ ಅಂದರೆ ಈಗ ಲಾಸ್ಟಿಗೆ ಪೂಜೆ ಮಾಡಿ ನಾನು ಊಟಕ್ಕೆ ಏನು ಮಾಡ್ಕೋಬೇಕು ಏನು ಮಾಡ್ಕೋಬಾರ್ದು ಅಂತ ನಾನು ಈಗ ಡಿಸೈಡ್ ಮಾಡ್ಬೇಕಾಗ್ತೈತೆ. ಹೂವು ಏನು ತೆಗಿತಾ ಇಲ್ಲ ನಾನು, ಇದು ಭಾನುವಾರ ಆಗಿರೋದ್ರಿಂದ ಹೂವು ಹಾಗೆ ಇಡ್ತಾಯಿದ್ದೀನಿ ನಾನು. ಅದೇ ಹೂವದ ಜೊತೆಗೆ ಮತ್ತೆ ಎಕ್ಸ್ಟ್ರಾ ಹೂವು ಇಡ್ತಾಯಿದ್ದೀನಿ ನಾನು ಅಷ್ಟೇ. ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಮತ್ತೀಗ ನನಗೆ ಆಲೇ ಟೈಮ್ ಆಗಿರೋದ್ರಿಂದ ಹೊಟ್ಟೆ ಬೇರೆ ಭಾಳ ಹಸಿತಾ ಐತೆ. ಮತ್ತು ನಾನು ಇವತ್ತು ನಮ್ಮ ಅಮ್ಮನ ನೆನೆಸ್ಕೊಂಡು ಭಾಳ ಹೊತ್ತು ಅತ್ಬಿಟ್ಟಿದ್ದೀನಿ ನಾನು ಇವತ್ತು. ನಿಮ್ಮ ಹತ್ರ ತೋರಿಸಿದ್ದು ಸ್ವಲ್ಪ ಹೊತ್ತು ಅಂದರೆ ನಾನು ಅತ್ತಿರೋದು ಇನ್ನೂ ಭಾಳ ಹೊತ್ತು ಅತ್ತಿದ್ದೀನಿ. ಹಂಗಾಗಿ ನಾನು ಜೈ ಬೇಗ ನಾನು ಮಾಲ್ಟ್ ಮಾಡ್ಕೊತಾ ಇದ್ದೀನಿ. ragi ganji ತುಂಬ ಚೆನ್ನಾಗಿರುತ್ತೆ, ನನಗಿದು ಭಾಳ ಇಷ್ಟ. ಒಂದು ಸ್ಪೂನ್ ನಾನು ರಾಗಿ ಹಿಟ್ಟು ಹಾಕಿದ್ದೀನಿ, ಅದಕ್ಕೆ ಒಂದು ಕಪ್ಪಷ್ಟು ನಾನು ಹಾಲು ಹಾಕ್ತಾಯಿದ್ದೀನಿ ಮತ್ತು ಒಂದು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ನನಗೆ ನನ್ನ ಮಗಳಿಗಂತೂ ತುಂಬ ಇಷ್ಟ. ಯಾವಾಗ ನನಗೆ ಏನೂ ಇಲ್ಲ ಅಂದರೆ ragi ganji ಒಂದು ಕೊಟ್ಬಿಟ್ರೆ ಸಾಕು, ಆರಾಮ್ ಊಟ ಮಾಡ್ಕೊಂಡು ಕುಡ್ಕೊಂಡು ಇದ್ಬಿಡ್ತೀವಿ ಅನ್ನೋಷ್ಟು ಚೆಂದಿರುತ್ತೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಸ್ವಲ್ಪ ಗಂಟಿಲ್ದಲೇ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕು, ಗಂಟೇನಾಗೋದಿಲ್ಲ. ಫಸ್ಟೇ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸ್ಟವ್ ಮೇಲೆ ಇಟ್ಟರೆ ಅದು ಗಂಟುಗಳಾಗೋದಿಲ್ಲ. ಆದರೆ ಮತ್ತೆ ಸ್ವಲ್ಪ ಈ ಕೈ ಆಡಿಸ್ತಾನೇ ಇರಬೇಕು. ಕೈ ಆಡ್ಸೋದು ಬಿಟ್ಟು ಅಂದರೆ ಅದು ಗಟ್ಟಿ ಗಟ್ಟಿ ಹಾಗೆ ತಳದಾಗ ಕುಂತು ಬಿಡುತ್ತೆ ಅದು. ಅದಕ್ಕೋಸ್ಕರ ಅದು ಒಂಥರ ಉಂಡೆ ಉಂಡೆ ಆಗಿಬಿಡುತ್ತೆ, ಗಂಟಾದಂಗೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಹಾಗೆ ತಿರುತ್ತಾನೆ ಇರಬೇಕು, ತಿರುತ್ತಾನೆ ಇರಬೇಕು. ಈ ಥರ ಪೂರ್ತಿ ಅದು ನೊರೆ ಉಕ್ಕು ಬರುತ್ತೆ, ಮೇಲ್ವರೆಗೂ ಉಕ್ಕು ಬರುತ್ತೆ. ಅದು ಉಕ್ಕು ಬರೋವರೆಗೂ ತಿರುತ್ತಾನೇ ಇದ್ದರೆ ಆಮೇಲೆ ಉಕ್ಕು ಬಂದಮೇಲೆ ನೀವು ಎಷ್ಟೊತ್ತು ಬೇಕಾದ್ರೂ ಕೈ ಬಿಟ್ರು ಅದೇನಾಗೋದಿಲ್ಲ, ಹಾಗೇ ಇರುತ್ತೆ. ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಅದು ತಿರುತ್ತಾನೆ ಇರಬೇಕು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿದ್ದೀನಿ ನಾನು, ಒಂದೂವರೆ ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಯಂಡ್ರೆ ಮಸ್ತ್ ಇರುತ್ತೆ ನೋಡಿ. ನಿಮ್ಗೆ ತುಪ್ಪ ಬೇಕು ಅಂದರೆ ತುಪ್ಪ ಹಾಕ್ಕೋಬೋದು, ಇಲ್ಲ ಅಂತಂದರೆ ಇಷ್ಟೇ ಸಾಕು ಅನಿಸುತ್ತೆ. ಹಾಲಲ್ಲಿ ಮಾಡ್ಕೊಂಡಿರೋದು, ಹಾಲು ಒಂದು ಕಪ್ ಹಾಲು ಒಂದು ಕಪ್ ನೀರು ಹಾಕಿರೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಹೆಲ್ತು ಕೂಡ ಚೆನ್ನಾಗಿ, ಪ್ರೋಟೀನ್ ಎಲ್ಲ ಜಾಸ್ತಿ ಇರುತ್ತೆ ಹಾಲು ಹಾಕಿರೋದ್ರಿಂದ. ನೋಡಿ ragi ganji ಇದು ನಾವೊಂದು ಒಂದು ಲೋಟ ದೊಡ್ಡ ದೊಡ್ಡ ಕಪ್ಪಿದು, ಚಿಕ್ಕ ಕಪ್ಪು ಥರ ಕಾಣ್ತೈತಿ. ಇದು ದೊಡ್ಡ ಕಪ್ಪು ಕುಡಿದ್ರೆ ಅಲ್ಲಿಗೆ ಒಂದು ಫುಲ್ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಆಲ್ರೆಡಿ ನೋಡಿ ಹನ್ನೆರಡುವರೆ ಆಗೋಗಿದೆ ನನ್ನ ಟೈಮಿಂಗ್ಸ್ ಈಗ. ಈ ಹನ್ನೆರಡುವರೆಗೆ, ಬೆಳಗ್ಗೆ ಹನ್ನೆರಡುವರೆಗೆ ನಾನು ಈಗ ಈಗ ಗಂಜಿ ಕುಡಿತಾ ಇದ್ದೀನಿ. ಅಲ್ಲೇ ಮಟ್ಟ ಬೆಳಗ್ಗೆ ಎದ್ದಾಗಿಂದಲೂ ನಾನು ಕೆಲಸ ಮಾಡೋದ್ರಾಗೆ ಇದ್ದೀನಿ ನಾನು. ಈಗ ಮತ್ತೆ ನಾನು ಸಾಯಂಕಾಲದ ಅಡುಗೆನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆನೇ ಮಾಲ್ಟು ಬೆಳಗ್ಗೆಗೂ ಮಧ್ಯಾಹ್ನಕ್ಕೂ ಸೇರಿ ಒಂದು ಸರಿ ಹನ್ನೆರಡುವರೆಗೆ ಕುಡ್ದಿರೋದ್ರಿಂದ ನಾನು ಮಧ್ಯಾಹ್ನ ಏನು ಊಟ ಮಾಡಲಿಲ್ಲ. ಅದಕ್ಕೆ ಸಾಯಂಕಾಲ ನಾನು ಒಂದು ಒಳ್ಳೇದೊಂದು recipe ಮಾಡ್ಕೊಳ್ಳೋಣ ಅಂತ egg roll ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕ್ಯಾಬೇಜು, ಈರುಳ್ಳಿ ಮತ್ತು ಕ್ಯಾರೆಟು ಹಾಕಿದ್ದೀನಿ, ಸ್ವಲ್ಪ ಟೊಮೊಟೊ ಹಾಕಿದ್ದೀನಿ. ಅದು ಸ್ವಲ್ಪ ಹಾಫ್ ಬಾಯ್ಲ್ ಥರ ಇರಬೇಕು, ಕ್ರಂಚಿ ಕ್ರಂಚಿ ಥರ ಇರಬೇಕು, ಪೂರ್ತಿ ಬಾಯ್ಲ್ ಆಗಬಾರ್ದು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಾ ಪೌಡರು, ಪೆಪ್ಪರ್ ಪೌಡರು, ಧನಿಯಾ ಪೌಡರು ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಮಿಕ್ಸ್ ಆದಮೇಲೆ ಈಗ ಈ ಥರ ರೆಡಿ ಆಗುತ್ತೆ. ಇದನ್ನು ತೆಗೆದು ಎತ್ತಿಡೋಣ, ಕೆಳಗಿಡೋಣ. ಅದಾದಮೇಲೆ ನಾನು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟು ಬೆಳಗ್ಗೆನೇ ಸ್ವಲ್ಪ ಬೇಗನೆ ಕಲಸಿಟ್ಟಿದ್ದೆ. ಅದಾದಮೇಲೆ ಚಪಾತಿನ ಮಾಮೂಲಿ ಚಪಾತಿ ಬೇಯಿಸ್ತೀವಲ್ಲ ಅದೇ ಥರ ಚಪಾತಿ ಮಾಡಿ ಅದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದೇ ಬಾಣಲಿಯಲ್ಲಿ ಸ್ವಲ್ಪ ಎಗ್ನ ಆಮ್ಲೆಟ್ ಥರ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಗ್ ಆಮ್ಲೆಟ್ ಥರ ಹಾಕಿದ್ದೀನಿ. ಅದು ಸುಸ್ ಪೂರ್ತಿ ಎಗ್ ಆಮ್ಲೆಟ್ ಆಗಿದೆ ಅನ್ಬೇಕಾದ್ರೆ ಅದಕ್ಕೆ ಚಪಾತಿ ಮೇಲೆ ಚಪಾತಿ ಹಾಕಿ ತೆಗಿತಾ ಇದ್ದೀನಿ. ಉಲ್ಟಾ ತಿರುಗಿಸಿ ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ಅದಾದಮೇಲೆ ಅದನ್ನು ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ವೆಜಿಟೇಬಲ್ಸು, ಅದೆಲ್ಲ ತೆಗೆದು ಅದಕ್ಕೆ ಹಾಕಿ ರೋಲ್ ಮಾಡಿಬಿಟ್ರೆ egg roll ರೆಡಿ ಆಗುತ್ತೆ. ನಿಮಗೆ ಬೇಕಾದರೆ ಸಾಸ್ ಎಲ್ಲ ಹಾಕ್ಕೋಬೋದು. ಸಾಸ್ ಬೇಡ ಅಂತ ಅಂದರೆ ವಿತೌಟ್ ಸಾಸ್ ಆದ್ರೂ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಯಾರು ಮನೆಗೆ ಗಂಡು ಮಕ್ಕಳಿಲ್ಲ ಅಂದರೆ ನಮಗೆ ಸ್ವಲ್ಪ ಊಟ ಒಳಗೆ ಹೋಗಲಿಕ್ಕೆ ತ್ರಾಸಾಗುತ್ತೆ. ನನಗಂತೂ ಬೇ ನಮ್ಮ ಮನೆಯವರಿಲ್ಲ ಅಂದರೆ ಸ್ವಲ್ಪ ಊಟ ತಿನ್ನೋದು ನನ್ಗೆ ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಈ ಥರ ಡಿಫ್ರೆಂಟಾಗಿದ್ದರೆ ಊಟ ಒಳಗೆ ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಸ್ವಲ್ಪ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡ್ರೆ ಊಟ ತಿನ್ಬೋದು ಅನ್ನೋದ್ರಿಂದ ನಾನು ಈ ಥರ ಮಾಡ್ಕೊಂಡೆ. ಈ ವಿಡಿಯೋನ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Thank you, thank you for watching.